ಕಾಲ್ತುಳಿತ ಕೇಸ್ನಲ್ಲಿ ಮತ್ತೆರಡು ತಲೆದಂಡ ಆಗಿದೆ. ಪೊಲೀಸರ ತಲೆದಂಡ ಆಗಿದ್ದನ್ನ ನೋಡಿದ್ವಿ. ಈಗ ಕೆಎಸ್ಸಿಎ ಕಾರ್ಯದರ್ಶಿ ಶಂಕರ್ ರಾಜೀನಾಮೆ ಕೊಟ್ಟಿದ್ದಾರೆ. ಹಾಗೆ ಕೆಎಸ್ಸಿಎ ಖಜಾಂಚಿ ಜಯರಾಮ್ ಅವರು ಸಹ ರಾಜೀನಾಮೆ ಕೊಟ್ಟಿದ್ದಾರೆ. ಕೆಎಸ್ಸಿಎ ಕಾರ್ಯದರ್ಶಿ ಹಾಗೆ ಕೆಎಸ್ಸಿಎ ಖಜಾಂಚಿ ಇಬ್ರು ಸಹ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ನಿನ್ನೆನೆ ಕೆಎಸ್ಸಿಎ ಅಧ್ಯಕ್ಷರಿಗೆ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಕೆಎಸ್ಸಿಎ ನಿರ್ಲಕ್ಷ್ಯ ಅಂತ ಗಂಭೀರ ಆರೋಪ ಮಾಡಲಾಗಿತ್ತು. ಕೆಎಸ್ಸಿಎ ವಿರುದ್ಧವೂ ಸಹ ಎಫ್ಐಆರ್ ಸಹ ದಾಖಲಾಗಿತ್ತು. ಆದ್ರೆ ಬಲವಂತದ ಕ್ರಮ ಬೇಡ ಅಂತ ಹೈಕೋರ್ಟ್ ಹೇಳಿತ್ತು. ಈಗ ಇದೆಲ್ಲ ಬೆಳವಣಿಗೆ ಬೆನ್ನಲ್ಲೇ ಕಾರ್ಯದರ್ಶಿ ಹಾಗೆ ಖಜಾಂಚಿ ಇಬ್ರು ಸಹ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇವತ್ ಮಧ್ಯಾಹ್ನ ಕೆಎಸ್ಸಿಎ ಮಂಡಳಿ ಸಭೆ ಕರೆದಿದೆ. ಸಭೆಯಲ್ಲಿ ರಾಜೀನಾಮೆ ಅಂಗೀಕಾರದ ಬಗ್ಗೆ ಚರ್ಚೆ ನಡೆಯುತ್ತೆ. ಬಂಧನ ಭೀತಿಯಿಂದ ಹಾಗಾದ್ರೆ ಪಾರಾಗಿರುವಂತಹ ಇಬ್ಬರು ರಾಜೀನಾಮೆಯನ್ನ ನೀಡಿದ್ದಾರೆ. ಕೆಎಸ್ಸಿಎ ವಿರುದ್ಧ ಸಹ ಎಫ್ಐಆರ್ ದಾಖಲಾಗಿತ್ತು. ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ, ಜಂಟಿ ಕಾರ್ಯದರ್ಶಿ ಇವರೆಲ್ಲರ ಮೇಲೂ ಸಹ ಎಫ್ಐಆರ್ ಆಗಿತ್ತು. ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಬಲವಂತದ ಕ್ರಮ ಕೈಗೊಳ್ಳಬೇಡಿ ಅಂತ ಹೇಳಲಾಗಿತ್ತು. ಸದ್ಯ ಈಗ ಕಾರ್ಯದರ್ಶಿ ಹಾಗೆ ಖಜಾಂಚಿ ಇಬ್ರು ಸಹ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ನೇರ ಸಂಪರ್ಕದಲ್ಲಿದ್ದಾರೆ. ಚೇತನ್, ಕೆಎಸ್ಸಿಎ ಕಾರ್ಯದರ್ಶಿ ಶಂಕರ್ ಅವರು ಹಾಗೆ ಖಜಾಂಚಿ ಜೈರಾಮ್ ಇಬ್ರು ಸಹ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ನಾವು ಗಮನಿಸ್ತಾ ಇದ್ವಿ, ಕೋರ್ಟ್ ಸಹ ಬಲವಂತದ ಕ್ರಮಗಳು ಬೇಡ ಅಂತ ಹೇಳಿದಂತಹ ಇಂತಹ ಸಂದರ್ಭದಲ್ಲೇ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಈಗ ರಾಜೀನಾಮೆ ಕೊಟ್ಟಿದ್ದಾದ್ರೂ ಯಾಕೆ ಅನ್ನೋದು ಸದ್ಯದ ಪ್ರಶ್ನೆ.
ಪ್ರಗತಿ ಅಂದ್ರೆ ಇಲ್ಲಿ ಅವರು ಏನ್ ಪ್ರೆಸ್ ರಿಲೀಸ್ ಅಲ್ಲಿ ಒಂದು ಮೆನ್ಷನ್ ಅನ್ನ ಮಾಡಿರುವಂತದ್ದು ಅಂದ್ರೆ ಇಡೀ ಒಂದು ಇನ್ಸಿಡೆಂಟ್ ಏನ್ ನಡೀತು, ಈ ಇನ್ಸಿಡೆಂಟ್ ನ ಮಾರಲ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ನೈತಿಕ ಹೊಣೆಯನ್ನ ಹೊತ್ತು ಈ ಒಂದು ರಾಜೀನಾಮೆಯನ್ನ ನೀಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಪ್ರೆಸ್ ರಿಲೀಸ್ ಅನ್ನ ಮಾಡಿರುವಂತದ್ದು. ಅಂದ್ರೆ ಇವತ್ತು ಮಧ್ಯಾಹ್ನ ಸುಮಾರಿಗೆ ಕೆ ಸಿ ಇ ಪದಾಧಿಕಾರಿಗಳ ಒಂದು ಸಭೆಯೂ ಕೂಡ ನಡೆಯುತ್ತೆ. ಆ ಒಂದು ಸಭೆಯಲ್ಲಿ ಶಂಕರ್ ಹಾಗೂ ಜೈರಾಮ್ ಇಬ್ರು ಏನಿದ್ದಾರೆ ಅವರ ಒಂದು ರಾಜೀನಾಮೆ ಅಂಗೀಕಾರವಾಗಲಿದೆ. ಅಂದ್ರೆ ಶಂಕರ್ ಸೆಕ್ರೆಟರಿ ಆಗಿ ಒಂದು ಕೆ ಕೆ ಎಸ್ ಸಿ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರೆ, ಇನ್ನು ಟ್ರೆಷರಿಯಾಗಿ ಜೈರಾಮ್ ಅವರು ಕೆಲಸವನ್ನ ಮಾಡ್ತಾ ಇದ್ರು. ಈ ಒಂದು ಪ್ರಕರಣದಲ್ಲಿ ಅಂದ್ರೆ ಕಾಲ್ತುಳಿತ ಪ್ರಕರಣಕ್ಕೆ ಮೂಲ ಏನ್ ಮೂಲ ಕಾರಣಕರ್ತರೇ ಈ ಒಂದು ಕೆ ಎಸ್ ಸಿ, ಅದರಲ್ಲೂ ಶಂಕರ್ ಮತ್ತೆ ಜಯರಾಮ್ ಅಂತ ಆರೋಪಗಳು ಕೇಳಿ ಬರ್ತಿತ್ತು. ಮತ್ತೆ ಅದಕ್ಕೆ ಒಂದಷ್ಟು ಪುಷ್ಟಿ ಕೊಡುವಂತಹ ಒಂದಷ್ಟು ಎವಿಡೆನ್ಸ್ಗಳು ಕೂಡ ಪೊಲೀಸರಿಗೆ ಲಭ್ಯ ಆಗಿತ್ತು. ಮತ್ತೆ ಈ ಮಧ್ಯೆಯೇ ಅರೆಸ್ಟ್ ಮಾಡದಂತೆ ಮತ್ತೆ ಒಂದು ರಿಟ್ ಅರ್ಜಿಯನ್ನ ಎಫ್ ಐ ಆರ್ ಅನ್ನೇ ಸ್ಕ್ವಾಶ್ ಮಾಡಿ ಅಂತ ಅಂದ್ಬಿಟ್ಟು ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಕೂಡ ಹಾಕೊಂಡಿದ್ರು. ಮತ್ತೆ ಈ ಈ ಇಬ್ಬರ ಮೇಲೆ ಒಂದು ಬಲವಂತದ ಕ್ರಮ ತೆಗೆದುಕೊಳ್ಬಾರ್ದು ಅಂತ ಅಂದ್ಬಿಟ್ಟು ಹೈಕೋರ್ಟ್ ಆದೇಶ, ಏಕಸದಸ್ಯ ಪೀಠ ಆದೇಶವನ್ನ ಕೊಟ್ಟಿತ್ತು. ಅದರ ಬೆನ್ನಲ್ಲೇ ಏನ್ ನೈತಿಕ ಹೊಣೆಯನ್ನು ಹೊತ್ತು ನಾವು ರಾಜೀನಾಮೆ ಕೊಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಕೊಟ್ಟಿರುವಂತದ್ದು. ಮತ್ತೆ ಇದನ್ನ ಮಧ್ಯಾಹ್ನ ವೇಳೆಗೆ ಅಂಗೀಕಾರ ಆಗುತ್ತೆ. ಅಂದ್ರೆ ಇಡೀ ಒಂದು ಪ್ರಕರಣದಲ್ಲಿ ಒಟ್ಟು ಹನ್ನೊಂದು ಜನ ಏನ್ ಡೆತ್ ಆದ್ರು, ಮೊದಲಿಗೆ ವಿಕ್ಟರಿ ಪೆರೇಡ್ ಮಾಡೋದಕ್ಕೆ ಅನುಮತಿಯನ್ನ ಕೋರಿನೇ ಶಂಕರ್ ಕಬ್ಬನ್ ಪಾರ್ಕ್ ಕೆ ಸಿ ಬಿಗೆ ಪತ್ರವನ್ನ ಬರೆದಿದ್ದು. ಹೀಗಾಗಿ ಮಾರಲ್ ರೆಸ್ಪಾನ್ಸಿಬಿಲಿಟಿಯನ್ನ ತೆಗೆದುಕೊಂಡು ಈ ಇಬ್ಬರು ಇದೀಗ ರಾಜೀನಾಮೆಯನ್ನ ಕೊಟ್ಟಿರುವಂತದ್ದು. ಪ್ರಗತಿ.
ಚೇತನ್, ಹಾಗೆ ಸಂಪರ್ಕದಲ್ಲಿರಿ.
ಇದು Asianet news network ಪ್ರಸ್ತುತಿ.